ರಾಘವೇಂದ್ರ ಗುರುರಾಯ ನೀ ವೇಗದಿ ಪಿಡಿಯನ ಕೈಯ. ರಾಘವೇಂದ್ರ ಗುರುರಾಯ ನೀ ವೇಗದಿ ಪಿಡಿಯನ ಕೈಯ. ಆಗಾಮಿ ಸಂಚಿತ ಭೋಗಗಳುಳ್ಳ ಭವ ಸಾಗರದಲ್ಲಿ ಬಿದ್ದೆ ವೇಗದಿ ನೀ ಬಂದು ರಾಘವೇಂದ್ರ ಗುರುರಾಯ ನೀ ವೇಗದಿ ಪಿಡಿಯನ ಕೈಯ. ಆಗಾಮಿ ಸಂಚಿತ ಭೋಗಗಳುಳ್ಳ ಭವ ಸಾಗರದಲ್ಲಿ ಬಿದ್ದೆ ವೇಗದಿ ನೀ ಬಂದು ರಾಘವೇಂದ್ರ ಗುರುರಾಯ ನೀ ವೇಗದಿ ಪಿಡಿಯನ ಕೈಯ. ಭಾವದ್ರವ್ಯ ಕ್ರಿಯದ್ವೈತ ಇದರ ಅನುಭಾವವ ತಿಳಿಯದೆ ನಿರುತ. ಭಾವದ್ರವ್ಯ ಕ್ರಿಯದ್ವೈತ ಇದರ ಅನುಭಾವವ ತಿಳಿಯದೆ ನಿರುತ. ಸೇವಿಪ ಸಂತತ ಈ ವಿಧ ನರರನು ದೇವರೆಂದನು ದಿನ ಭಾವಿಸಿದೆನ್ನನು. ಸೇವಿಪ ಸಂತತ ಈ ವಿಧ ನರರನು ದೇವರೆಂದನು ದಿನ ಭಾವಿಸಿದೆನ್ನನು ರಾಘವೇಂದ್ರ ಗುರುರಾಯ ನೀ ವೇಗದಿ ಪಿಡಿಯನ ಕೈಯ. ಆಗಾಮಿ ಸಂಚಿತ ಭೋಗಗಳುಳ್ಳ ಭವ ಸಾಗರದಲ್ಲಿ ಬಿದ್ದೆ ವೇಗದಿ ನೀ ಬಂದು ರಾಘವೇಂದ್ರ ಗುರುರಾಯ ನೀ ವೇಗದಿ ಪಿಡಿಯನ ಕೈಯ. ಅಶನ ವಸನಕ್ಕಾಗಿನ ಪರವಶದಲ್ಲಿ ಶಿರಬಾಗಿ. ಅಶನ ವಸನಕ್ಕಾಗಿನ ಪರವಶದಲ್ಲಿ ಶಿರಬಾಗಿ. ಅಸಮ ನಿನ್ನಯ ಪಾದ ಬಿಸಜ ಭಜಿಸದೆನ ವಸುಮತಿಯೋಳ್ಬಲು ಹಸನಗೆಟ್ಟೆನ್ನನು. ಅಸಮ ನಿನ್ನಯ ಪಾದ ಬಿಸಜ ಭಜಿಸದೆನ ವಸುಮತಿಯೋಳ್ಬಲು ಹಸನಗೆಟ್ಟೆನ್ನನು ರಾಘವೇಂದ್ರ ಗುರುರಾಯ ನೀ ವೇಗದಿ ಪಿಡಿಯನ ಕೈಯ. ಆಗಾಮಿ ಸಂಚಿತ ಭೋಗಗಳುಳ್ಳ ಭವ ಸಾಗರದಲ್ಲಿ ಬಿದ್ದೆ ವೇಗದಿ ನೀ ಬಂದು ರಾಘವೇಂದ್ರ ಗುರುರಾಯ ನೀ ವೇಗದಿ ಪಿಡಿಯನ ಕೈಯ. ಶಿರಿವರ ಗುರು ಜಗನ್ನಾಥ ವಿಠಲನ ಪರಿಸರ ವರನಾಥ.
ಶಿರಿವರ ಗುರು ಜಗನ್ನಾಥ ವಿಠಲನ ಪರಿಸರವರನಾಥ. ಸರಿಯನಿಸಿದ ನಿನ್ನ ಪರ ಚರರೊಳು ಎನ್ನ ಮರೆಯದೆ ದಯದಲ್ಲಿ ಪರೆವೋದು ಎನ್ನನು. ಸರಿಯನಿಸಿದ ನಿನ್ನ ಪರಚರರೊಳು ಎನ್ನ ಮರೆಯದೆ ದಯದಲ್ಲಿ ಪೊರೆವೋದು ಎನ್ನನು. ಶಿರಿವರ ಗುರು ಜಗನ್ನಾಥ ವಿಠಲನ ಪರಿಸರವರನಾಥ. ಸರಿಯನಿಸಿದ ನಿನ್ನ ಪರಚರರೊಳು ಎನ್ನ ಮರೆಯದೆ ದಯದಲ್ಲಿ ಪೊರೆವುದು ಎನ್ನನು. ರಾಘವೇಂದ್ರ ಗುರುರಾಯ ನೀ ವೇಗದಿ ಪಿಡಿಯನ ಕೈಯ. ಆಗಾಮಿ ಸಂಚಿತ ಭೋಗಗಳುಳ್ಳ ಭವ ಸಾಗರದಲ್ಲಿ ಬಿದ್ದೆ ವೇಗದಿ ನೀ ಬಂದು ರಾಘವೇಂದ್ರ ಗುರುರಾಯ ನೀ ವೇಗದಿ ಪಿಡಿಯನ ಕೈಯ, ನೀ ವೇಗದಿ ಪಿಡಿಯನ ಕೈಯ, ನೀ ವೇಗದಿ ಪಿಡಿಯನ ಕೈಯ.